ನಮಸ್ಕಾರ. ದೇವರ ಗುಡಿಯಲ್ಲಿನ ದೇವರು ಕಲ್ಲಾಗಿರ್ತಾನೆ, ಕಲ್ಲಿನಿಂದ ನಿರ್ಮಿಸಿರ್ತಾರೆ. ದೇವರ ಚಿತ್ರಪಟಗಳು ಕಾಗದದಿಂದ ನಿರ್ಮಿಸಿರ್ತಾರೆ. ದೇವರ ಗುಡಿಯಲ್ಲಿನ ದೇವರು ಕಲ್ಲಾಗಿರ್ತಾನ, ದೇವರ ಫೋಟೋಗಳು ಕಾಗದದಿಂದಾಗಿರ್ತಾವ. ಆದರೆ ಆ ದೇವರನ್ನ ಕಾಣುವ ನಮ್ಮ ಮನಸ್ಸುಗಳು ಕಲ್ಲಲ್ಲ, ಇವಕ್ಕೂ ಜೀವ ಅದು. ಅವು ನಿರ್ಜೀವ ವಸ್ತು ಇರಬಹುದು, ಆದ್ರೆ ಇವಕ್ಕೂ ಜೀವ. ಅವುಗಳಲ್ಲಿ ನಂಬಿಕೆ ಇರ್ತದಲ್ಲ, ಆ ನಂಬಿಕೆ ಬಹಳ ಶ್ರೇಷ್ಠವಾದದ್ದು. ಅದೇ ದೇವರು. ಕಲ್ಲುಗಳಲ್ಲಿ ಚಿತ್ರಗಳಲ್ಲಿ ನಂಬಿಕೆ ಇಡುವಂತಹ ಶಕ್ತಿ ಏನದಲ್ಲ, ಅದು ಜೀವನದ ಮೂಲ ಸೆಲೆ ಅದು. ಅಂತ ಸೆಲೆಯಿಂದಾಗಿ ಆ ಕಲ್ಲಿಗೆ ಒಂದು ಶಕ್ತಿ ಇದೆ, ಆ ಚಿತ್ರಪಟಕ್ಕೊಂದು ಭಕ್ತಿಯ ನಮನ ಇದೆ. ಇವು ಬರೇ ಕಲ್ಲು ಅಂತೇಳಿ ಕೆಲವೊಬ್ರು ಅಂತ, ಅದೇನ್ ಕಲ್ಲದ ಇದೇನ್ ಕಾಗದ ಅದ ಅಂತ. ಆದ್ರ ಅದಕ್ ಅದರದೇ ಆದ ಒಂದು ಬೆಲೆ ಅದ. ಆ ಬೆಲೆ ನಾವು ಆ ದೃಷ್ಟಿಕೋನದಿಂದ ನೋಡಿದಾಗ ಮಾತ್ರ ಸಾಧ್ಯ ಆಯ್ತು. ನೋಡ್ರಿ, ನಾವು ಬಳಸುವಂತ ಕೆಲವೊಂದು ಕಾಗದಗಳು, ರದ್ದಿ ಪೇಪರ್ ಒಂದು ಕಾಗದನೇ, ನಮ್ಮ ಕಿಸೆಯಲ್ಲಿರ್ತಕ್ಕಂಥ ನೋಟು ಕೂಡ ಒಂದು ಕಾಗದನೇ. ಆದ್ರ ಆ ರದ್ದಿ ಪೇಪರ್ ನೋಡುವ ದೃಷ್ಟಿಕೋನ ಬೇರೆ ಅದ, ಈ ನೋಟನ್ನ ನೋಡುವ ದೃಷ್ಟಿಕೋನ ಬೇರೆ ಅದ. ಇದಕ್ಕೊಂದು ಬಲ ಅದ, ಅದಕ್ಕೊಂದು ಬಲ ಇಲ್ಲ. ಹಂಗ ಆ ಚಿತ್ರಪಟಕ್ಕೂ ದೇವರ ಚಿತ್ರಪಟಕ್ಕೂ ಕೂಡ ಅನ್ನೋ ಒಂದು ಬಲ ಅದ, ಶಕ್ತಿ ಅದ. ಯಾಕಂದ್ರ ನಂಬಿಕೆಯ ಮೂಲಕ ಆ ಶಕ್ತಿಯಲ್ಲಿ ತುಂಬಿಕೊಂಡದ. ಅಲ್ಲಿ ಗುಡ್ಡದಲ್ಲಿನ ಒಂದು ಕಾಡುಗಲ್ಲು ಕೂಡ ಕಲ್ಲೇ, ಗುಡಿಯಲ್ಲಿನ ಒಂದು ಶಿಲ್ ಶಿಲಾಮೂರ್ತಿಯು ಕೂಡ ಒಂದು ಕಲ್ಲೇ. ಆದ್ರೆ ಶಿಲಾಮೂರ್ತಿಗಿರ್ತಕ್ಕಂಥ ಶಕ್ತಿನೇ ಬೇರೆ, ಕಾಡದಲ್ಲಿರ್ತಕ್ಕಂಥ ಶಕ್ತಿನೇ ಬೇರೆ. ಇಲ್ಲಿ ನಂಬಿಕೆಯ ಮೂಲಕ ಶಕ್ತಿ ತುಂಬ್ಕೊಂಡ್ಬಿಟ್ಟದ. ನಾವು ಅದನ್ನ ನಂಬ್ತಿ, ನಂಬೋದು ನಮ್ಮ ಮನಸ್ಸಿನಿಂದ. ನಮ್ಮ ಮನಸ್ಸು ಸತ್ತಿಲ್ಲ, ಅದು ನಿರ್ಜೀವ ಅಲ್ಲ, ಅದು ಜೀವಂತ ಅದ. ಅದಕ್ಕ ಆ ಶಿಲೆಯಲ್ಲಿಯೂ ಕೂಡ ಜೀವ ಕಳೆಯನ್ನು ತುಂಬುವಂತ ಶಕ್ತಿ ಉಂಟಾಗ್ಯದ. ಇಲ್ಲ, ಇವು ಇವು ಮಾತಾಡಕ್ಕಷ್ಟೇ, ಅಯ್ಯ ಅದೇನ್ ಕಲ್ಲಾದ ಬಿಡು, ಇದೇನ್ ಕಾಗದ ಅಲ್ಲ ಬಿಡು ಅಂತೇಳಿ ಸುಮ್ಮನೆ ವಿತಂಡ ಮಾಡಕ, ವಿತಂಡವಾದ ಮಾಡಕ್ಕಷ್ಟೇ. ಆದ್ರೆ ಅದು ಕಲ್ಲಾಗಿತ್ತಂದ್ರ ಉಳಿದ ಕಲ್ಲುಗಳಿಗಿಂತಲೂ ಅದು ವಿಶಿಷ್ಟ ಯಾಕ ಆಗಿ ಗುಡಿಯಲ್ಲಿ ನಿಲ್ತಿತ್ತು.
ಅದು ಬರೇ ಕಾಗದಾಗಿತ್ತಂದ್ರ ಅದೊಂದು ಚೌಕಟ್ಟು ಪಡೆದುಕೊಂಡು ನಮ್ಮ ದೇವರ ಮನೆಯಲ್ಲಿ ಯಾಕೆ ಸ್ಥಾನ ಪಡೀತಿತ್ತು? ಈ ಪ್ರಶ್ನೆಗಳನ್ನು ನಾವು ನಮ್ಮೊಬ್ಬರದೇ ಅಲ್ಲ, ಸಾವಿರಾರು ಜನರು ಅಲ್ಲಿ ಬೇರೆ ಬೇರೆ ಮೂರ್ತಿಗಳಿರ್ಬೋದು, ಬೇರೆ ಬೇರೆ ದೇವರ ಫೋಟೋಗಳಿರ್ಬೋದು, ಸರಿ. ಆದ್ರೆ ದೇವ್ರ ಫೋಟೋ ದೇವ್ರ ಫೋಟೋನೇ ಅಲ್ಲ, ಕಲ್ಲಿನ ಶಿಲಾಮೂರ್ತಿ ಶಿಲಾಮೂರ್ತಿನೇ ಅಲ್ಲ. ಅಲ್ಲಿ ಸ್ವಲ್ಪ ಬೇರೆ ಇರ್ಬೋದು, ಆದರೆ ಮೂಲ ವಸ್ತು ಒಂದೇ. ಕಲ್ಲು ಅಂತೇಳಿ ತಳ್ಳಿ ಹಾಕಕ್ಕಾಗಲ್ಲ, ಕಾಗದ ಅಂತೇಳಿ ಸರ್ಸಿಡಕ್ಕಾಗಲ್ಲ. ಅದನ್ನು ನಾವು ಭಕ್ತಿಯಿಂದ ನಮಿಸ್ತೀವಿ, ಅವುಗಳಿಗೆ ಗೌರವಿಸ್ತೀವಿ. ಅವು ಬರೀ ಶಕ್ತಿಯ ಸೆಲೆ ಅಷ್ಟೇ ಆಗಿಲ್ಲ, ಅವುಗಳಿಂದ ಶಕ್ತಿಯನ್ನು ನಾವು ಪಡ್ಕೊಳ್ತೀವಿ. ಶಕ್ತಿ ನೀಡಿ ಶಕ್ತಿ ಪಡ್ಕೊಂತ ನಮ್ಮ ನಂಬಿಕೆಯನ್ನ ನಾವು ಸಮರ್ಪಿಸ್ತೀವಿ. ನಂಬಿಕೆಯ ಭಕ್ತಿಯನ್ನ ನಾವು ಆ ಮೂರ್ತಿಯ ಪಾದಕ್ಕೆ ಸಮರ್ಪಣೆ ಮಾಡ್ತೀವಿ, ಆ ಫೋಟೋದ ಕಾಗದಕ್ಕೆ ಸಮರ್ಪಣೆ ಮಾಡ್ತೀವಿ. ಮಾಡಿ ಅಲ್ಲಿಂದ ಶಕ್ತಿಯನ್ನ ಪಡೆದುಕೊಳ್ತೀವಿ ನಾವು, ಅದಕ್ಕಾಗಿ ಹೋಗ್ತೀವಿ. ಇಲ್ಲಿ ಬರೇ ಭಕ್ತರನ್ನು ನೋಡ್ರಿ, ಬರೇ ಕೊಡಕ್ಕಷ್ಟೇ ಹೋಗಲ್ಲ, ಅಲ್ಲಿ ಪಡೆಯಕ್ಕೆ ಹೋಗ್ತಾರ. ಅಲ್ಲಿಂದ ಭಾಳಷ್ಟು ಪಡ್ಕೊಂತ್ರೆ ಅಲ್ಲಿ ಬೆಲೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಅಲ್ಲಿ ಏನಾರು ಸಿಕ್ತು ಅಂದ್ರೆ ಅದಕ್ಕೆ ಬೆಲೆ ಅದ, ಇಲ್ಲ ಅಂದ್ರೆ ಇಲ್ಲಿ ಯಾರು ಸುಮ್ ಸುಮ್ನೆ ಯಾವುದನ್ನು ನಂಬಲ್ಲ. ಅವರು ಸುಮ್ ಪ್ರಚಾರಕ್ಕಾಗಿ ಮಾತಾಡೋನ್ ಮಾತಾಡ್ತಿರ್ತಾರ. ಅದು ನಾಲ್ಗೆ ಚಟ ಹೊತ್ತು ಮಾತಾಡೋದು ಒಂದಿಷ್ಟು. ಮತ್ತೆ ಇನ್ನೊಂದು ಇಲ್ಲಿ ಗಮನಿಸ್ಬೇಕು, ನಂಬಿಕೆ ಯಾವಾಗ್ಲೂ ಮೌನವಾಗಿರ್ತದೆ. ಅನುಮಾನನೇ ಕಿರ್ಚಾಡೋದು ಬಹಳ. ಯಾವ ವ್ಯಕ್ತಿ ಕಿರ್ಚಾಡಕತ್ತಾನಂದ್ರೆ ನಾವು ತಿಳ್ಕೊಬೇಕು, ಅವನಲ್ಲಿ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ, ಅವನಲ್ಲಿ ಅನುಮಾನಗಳು ಸಾಕಷ್ಟು ತುಂಬಿಕೊಂಡವ, ಅರ್ಹತೆನೂ ಇಲ್ಲ. ಅರ್ಹತೆ ಮೌನವಾಗಿರ್ತದೆ, ಅನರ್ಹತೆ ಮಾತ್ರ ಶಬ್ದ ಮಾಡಕತ್ತು. ಯಾವ್ದು ಶಬ್ದ ಮಾಡಕತ್ತದ ಅಲ್ಲಿ ತಿಳ್ಕೊಬೇಕು, ಅದನ್ನ ತಳಮಟ್ಟದಾಗ ಅದ ಭಾಳ ಹಿಂದೆ ಉಳ್ದದ ಅಂತೇಳಿ. ಯಾಕಂದ್ರ ತನ್ನ ಮುಂದಿನದನ್ನ ನೋಡಿ ಬೊಗಳುವಂತ ಸ್ವಭಾವ ಅದಕ್ಕಿರ್ತದ. ಯಾಕೆ ಬೊಗಳುತ್ತದ? ತನ್ನಲ್ಲಿ ಇಲ್ಲ ಅಂತೇಳಿ. ಅದಕ್ಕೆ ಅದಕ್ಕ ಯಾರೇ ಏನೇ ಹೇಳ್ಬೋದು ಭಗವಂತನ ಬಗ್ಗೆ, ಆ ದೇವರ ಗುಡಿಗಳ ಬಗ್ಗೆ, ದೇವರ ಚಿತ್ರಪಟಗಳ ಬಗ್ಗೆ. ಅವನ್ನ ನಾವು ಅರ್ಥ ಮಾಡಬೇಕು. ಅಲ್ಲಿ ಕಣ್ಣೆಲ್ಲ ಕುರುಡಾಗ್ಯದ, ಆ ದೃಷ್ಟಿಕೋನನೇ ಇಲ್ಲ, ಆ ಸಾಮರ್ಥ್ಯನೇ ಇಲ್ಲ ಅಂತೇಳಿ ಇದ್ದವ್ರು ಯಾರು ಹಂಗ ಅನ್ನಲ್ಗಲ್ತಿ. ಯಾಕಂದ್ರೆ ಜಗತ್ತಿನ ಸಾಕಷ್ಟು ಜನರು ನಂಬ್ತ ಭಗವಂತನನ್ನು. ಅದು ಯಾವುದೇ ರೂಪದಲ್ಲಿ ಆಗಿರ್ಬೋದು, ಯಾವುದೇ ಧರ್ಮದವರು ಆಗಿರ್ಬೋದು, ಎಲ್ಲರೂ ಒಂದೊಂದನ್ನ ಆರಾಧಿಸ್ತಾರ, ಇಲ್ಲ ಅಂತಲ್ಲ. ಯಾಕೆ ಆರಾಧಿಸ್ತಾರ? ಅಲ್ಲಿ ಒಂದು ಶಕ್ತಿ ಅದ. ಆ ಶಕ್ತಿ ಎದಕ್ಕದ? ನಮ್ಮ ನಂಬಿಕೆ ಅಂದಿ ಸಾಕಷ್ಟು.
ಆ ನಂಬಿಕೆನೇ ಒಂದು ದೊಡ್ಡ ಶಕ್ತಿ. ಜೀವನಕ್ಕೆ ಆಧಾರನೇ ನಂಬಿಕೆ. ನಂಬಿಕೆ ಇಲ್ಲದ್ರೆ ಏನೂ ಇಲ್ಲ ಇಲ್ಲಿ. ನಾವು ಪ್ರತಿಯೊಂದನ್ನ ಕೆಲವೊಂದು ನಂಬಬೇಕಾಗ್ತದೆ. ಕೆಲವೊಂದ್ಸಾರಿ ಮೋಸ ಹೋಗ್ತೀವಿ ಪ್ರಾಪಂಚಿಕ ಜೀವನಗಳಾಗ್ತದೆ, ಇಲ್ಲ ಅಂತಲ್ಲ, ನಂಬಿ ಮೋಸ ಹೋಗ್ಬಿಡ್ತೀವಿ. ಹಂಗಂತೇಳಿ ಇಡೀ ಜೀವನನೇ ಎಲ್ಲದನ್ನ ನಂಬೋದು ಬಿಟ್ಬಿಡ್ತೀವಿ? ಇಲ್ಲ, ಮತ್ತ ನಂಬುತ್ತೀವಿ. ಯಾಕಂದ್ರೆ ನಂಬೇಬೇಕು ಬದುಕ್ಬೇಕಂದ್ರೆ. ಇಲ್ಲಿ ನಂಬಿಕೆ ಇಲ್ಲದೆ ಬದುಕು ಸಾಗಿಸಲು ಸಾಧ್ಯನೇ ಇಲ್ಲ. ನಂಬಿಕೆಯೇ ಬದುಕಿನ ಜೀವನ. ಕೆಲವೊಬ್ಬರು ನಮಗ ನಮ್ಮ ನಂಬಿಕೆಯನ್ನ ದುರುಪಯೋಗ ಮಾಡಿಕೊಂಡು ಮೋಸ ಮಾಡೇಬಹುದು, ಇಲ್ಲ ಅಂತಲ್ಲ. ಆದ್ರೆ ಅದೇ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಾವು ಎಚ್ಚರ ಆಗ್ತೀವಿ, ಆದ್ರೆ ನಂಬಿಕೆಯನ್ನ ಕೈ ಬಿಡೋದಿಲ್ಲ. ನಂಬಬೇಕಾದ್ರೂ ಎಚ್ಚರಿಕೆಯಿಂದ ನಂಬಕ್ ಶುರು ಮಾಡ್ತೀವಿ. ನಂಬಿಕೆ ಅನ್ನೋದು ಜೀವನದ ಜೀವ. ಧನ್ಯವಾದಗಳು.